ಪುನೀತ್ ರಾಜ್ಕುಮಾರ್ ಕನ್ನಡಿಗರ ಮನೆ ಮನೆಯ ಪ್ರೀತಿಯ ಅಪ್ಪು ಈಗಿಲ್ಲ. ಅಕ್ಟೋಬರ್ 29, 2021ರಂದು ಅಗಲಿದ ಪುನೀತ್ ಈಗ ಬದುಕಿದ್ರೆ 49 ವರ್ಷ ತುಂಬ್ತಾ ಇತ್ತು. ಅವರು ಬದುಕಿದ್ರೆ ಅವರ ದಾಂಪತ್ಯಕ್ಕೂ ಈಗ 25 ವರ್ಷ ತುಂಬ್ತಾ ಇತ್ತು. ಸಿನಿಮಾದಲ್ಲಿ ಹಲವು ಬೆಳ್ಳಿ ಹಬ್ಬದ ಸಂಭ್ರಮ ಆಚರಿಸಿದ್ದ ಅಪ್ಪು ತಮ್ಮ ಮದುವೆಯ ಬೆಳ್ಳಿ ಹಬ್ಬದ ವಾರ್ಷಿಕೋತ್ಸವವನ್ನು ಆಚರಿಸಲಿಲ್ಲ. ಅಶ್ವಿನಿ ಪುನೀತ್ ಅವರದ್ದು ಹಾಲು ಜೇನಿನಂತಹ ಸಂಸಾರ. ಅವರಿಬ್ಬರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು 25 ವರ್ಷಗಳ ಹಿಂದೆ ಡಿಸೆಂಬರ್ 1ನೇ ತಾರೀಕಿನಂದು. ಅವರ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಧ್ರುವ ಮತ್ತು ವಂದಿತಾ ಅನ್ನೋ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಪುನೀತ್ ರಾಜ್ಕುಮಾರ್ ಮತ್ತು ಅಶ್ವಿನಿ ರೇವಂತ್ ಅವರದ್ದು love cum arranged marriage. Ashwini ಅವರನ್ನು ಪುನೀತ್ ರಾಜ್ಕುಮಾರ್ ಮೊದಲು ನೋಡಿದ್ದು ಜಿಮ್ನಲ್ಲಂತೆ. ಅಲ್ಲಿಂದ ಪರಿಚಯವಾದ ಇವರಿಬ್ಬರ ಮಧ್ಯೆ ಸ್ನೇಹ ಚಿಗುರಿತ್ತು. ಅಶ್ವಿನಿ ಮೇಲೆ ಪುನೀತ್ ಹೃದಯದಲ್ಲಿ ಪ್ರೀತಿ ಮೊಳಕೆ ಒಡೆದಿತ್ತು. ಅವರಿಬ್ಬರ ಪ್ರೀತಿಯನ್ನ ಪುನೀತ್ ಮೊದಲು ಹೇಳಿದ್ದು ತಾಯಿ ಪಾರ್ವತಮ್ಮ ಮತ್ತು ಹಿರಿಯಣ್ಣ ಶಿವರಾಜ್ಕುಮಾರ್ ಅವರಿಗಂತೆ. ಎರಡನೇ ಮಾತೇ ಇಲ್ಲ, ಡಾಕ್ಟರ್ ರಾಜ್ಕುಮಾರ್ ಕೂಡ ಒಪ್ಪಿಕೊಂಡ್ರು. ಅಶ್ವಿನಿ ಅವರಿಗೆ ಮೊದಲು ಪ್ರಪೋಸ್ ಮಾಡಿದ್ದೇ ಪುನೀತ್. ಮರು ಮಾತನಾಡದೆ ಒಪ್ಪಿಕೊಂಡಿದ್ದ ಅಶ್ವಿನಿ. ಅಶ್ವಿನಿ ಕೂಡ ಆಗ ಪುನೀತ್ ಅವರನ್ನ ಲವ್ ಮಾಡ್ತಾ ಇದ್ರು. 1999ರ ಡಿಸೆಂಬರ್ 1ನೇ ತಾರೀಕು ಮದುವೆಯಾದ ಪುನೀತ್ ಅಶ್ವಿನಿ ಅವರನ್ನ ಮನೆಗೆ ಕರ್ಕೊಂಡು ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವರ ದೊಡ್ಡ ಮನೆಯಲ್ಲಿ 30ಕ್ಕೂ ಹೆಚ್ಚು ಜನ ಇದ್ರಂತೆ. ಅಷ್ಟು ದೊಡ್ಡ ಕುಟುಂಬದಲ್ಲಿ ಒಬ್ಬರಾಗಿ ಕ್ರಮೇಣ ಹೊಂದಿಕೊಂಡ ಅಶ್ವಿನಿ ಇವತ್ತಿಗೂ ದೊಡ್ಡ ಮನೆ ಸೊಸೆ ಅನ್ನೋ ಖ್ಯಾತಿಗೆ ತಕ್ಕಂತೆಯೇ ಇದ್ದಾರೆ. ಪುನೀತ್ ಅಶ್ವಿನಿ ಪ್ರೀತಿ ಪ್ರೇಮದ ವಿಚಾರ ತಿಳಿದಾಗ ಅಶ್ವಿನಿ ಕುಟುಂಬದವರೇ ಮೊದಮೊದಲು ಒಪ್ಪಿರಲಿಲ್ವಂತೆ. ಸಿನಿಮಾದವರು ಯಾಕಪ್ಪ ಬೇಕು ಸಹವಾಸ ಅಂತಿದ್ರಂತೆ. ಆದರೆ ಪುನೀತ್ ಅಶ್ವಿನಿ ಇಬ್ಬರು ತಮ್ಮ ಪ್ರೀತಿಗೆ ಬದ್ಧರಾಗಿ ನಿಂತಾಗ ಒಪ್ಪಿದ್ದರಂತೆ. ಹಾಗೆ ಒಪ್ಪಿಸಿ ಮದುವೆಯಾದ ಅಪ್ಪು ಅಶ್ವಿನಿ ಆದರ್ಶ ದಂಪತಿ ತರಾನೇ ಬದುಕಿದ್ರು. ಅಶ್ವಿನಿ ಪುನೀತ್ ದೊಡ್ಡ ಮನೆಯ ಸೊಸೆಯಾಗಿ ಪಾರ್ವತಮ್ಮನವರ ಗುಣಗಳನ್ನೇ ಮೈಗೂಡಿಸಿಕೊಂಡವರು. ಪಾರ್ವತಮ್ಮನವರ ಹಾದಿಯಲ್ಲೇ ಸಾಗಿರುವ ಅಶ್ವಿನಿ ಈಗ PRK production ಉಸ್ತುವಾರಿ ನೋಡಿಕೊಳ್ತಿದ್ದಾರೆ. ಅಶ್ವಿನಿ ಪುನೀತ್ ಇಬ್ಬರದ್ದು ಅನ್ಯೋನ್ಯ ದಾಂಪತ್ಯ. ಹಾಗೆ ನೋಡಿದರೆ ದೊಡ್ಡ ಮನೆಯ ಎಲ್ಲರೂ ಸ್ಟಾರ್ ನಟರೇ. ಪಾರ್ವತಮ್ಮ ಸ್ಟಾರ್ ನಿರ್ಮಾಪಕಿಯಾಗಿದ್ದವರು. ಆದರೆ ಅಶ್ವಿನಿ ಅವರು ಮಾತ್ರ ಪತಿಯ ಜೊತೆ ಮನೆಯಲ್ಲೇ ಇರ್ತಾ ಇದ್ರು. ಸ್ಟಾರ್ ನಟನ ಹೆಂಡತಿ ಅನ್ನೋ ಅಹಂಕಾರ ತೋರಿಸಿದವರಲ್ಲ. ಪುನೀತ್ ಅವರಲ್ಲಿ ಅಶ್ವಿನಿ ಅವರಿಗೆ ಇಷ್ಟವಾಗಿದ್ದೇ ಅವರ ಸಿಂಪ್ಲಿಸಿಟಿ ಮತ್ತು ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡೋ ವ್ಯಕ್ತಿತ್ವವಂತೆ.
ಅಶ್ವಿನಿಗಾಗಿ, ಅವರ ಮಕ್ಕಳಿಗಾಗಿ ಸಮಯ ಹೊಂದಿಸ್ತಾ ಇದ್ದ ಪುನೀತ್ ಅಶ್ವಿನಿ ಅವರ ಹೆಜ್ಜೆ ಹೆಜ್ಜೆಗೂ ಹೆಗಲು ಕೊಟ್ಟಿದ್ದವರು. ಅಶ್ವಿನಿ ಕೂಡ ಪುನೀತ್ ಅವರ ಸೋಲು ಗೆಲುವುಗಳಲ್ಲಿ ಜೊತೆಯಾಗಿದ್ದವರು. ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಕಾಂಟ್ರವರ್ಸಿಗಳೇ ಇಲ್ಲದೆ ಇದ್ದ ನಟ ಅಂದರೆ ಅದು ಪುನೀತ್ ಅನ್ಬಹುದು. ಅದಕ್ಕೆ ತಕ್ಕಂತೆಯೇ ಇದ್ದರು ಅಶ್ವಿನಿ. ಅಶ್ವಿನಿ ಚಿಕ್ಕಮಗಳೂರಿನ ಮೂಡಿಗೆರೆಯ ಹುಡುಗಿ. ಪದವೀಧರೆಯಾಗಿದ್ದ ಅಶ್ವಿನಿ ಪುನೀತ್ ಅವರನ್ನು ಮದುವೆಯಾದ ನಂತರ ಗೃಹಲಕ್ಷ್ಮಿಯಂತೆ ಇದ್ದವರು. ಪಾರ್ವತಮ್ಮನವರು ಹೇಗೆ ಅನ್ನಪೂರ್ಣೇಶ್ವರಿ ಅಂತ ಕರೆಸ್ಕೊಳ್ತಿದ್ರು, ಹಾಗೇನೆ ಅಶ್ವಿನಿ ಕೂಡ ಅನ್ನಪೂರ್ಣೇಶ್ವರಿ ಅಂತಾರೆ ಹತ್ತಿರದಿಂದ ಬಲ್ಲವರು. ಪುನೀತ್ ಅವರೀಗ ಅಶ್ವಿನಿ ಜೊತೆಯಲ್ಲಿ ಇಲ್ಲ. ಆದರೆ ಅಶ್ವಿನಿ ಹೃದಯದಲ್ಲಿ ಇಂದಿಗೂ ಜೀವಂತವಾಗಿದ್ದಾರೆ. ಪುನೀತ್ ಅವರ ಕೋಟ್ಯಾಂತರ ಅಭಿಮಾನಿಗಳಂತೆಯೇ ಅಶ್ವಿನಿ ಅವರಿಗೂ ಇನ್ನೂ ಅವರ ಸಾವನ್ನು ಅರಗಿಸಿಕೊಳ್ಳೋಕೆ ಆಗಿಲ್ಲ. ಆದರೆ ಅವರ ಪ್ರೀತಿ ಮಾತ್ರ ಜೀವಂತವಾಗಿದೆ.